ಚನ್ನಪಟ್ಟಣದಲ್ಲಿ ಸಿಪಿ ಯೋಗೇಶ್ವರ್ ರಾಜಕೀಯ ಕಥೆ ಮುಗಿದೇ ಹೋಯ್ತಾ? ನಿನ್ನೆ ಬಂದಿರತಕ್ಕಂಥ ಎಕ್ಸಿಟ್ ಪೋಲ್ ಪ್ರಕಾರ ಅವರ ಪ್ಲಾನ್ ಉಲ್ಟಾ ಆಗ್ಬಿಟ್ಟಿದೆಯಾ? ಒಂದು ಟೆನ್ಷನ್ನಲ್ಲಿ ಇದೀಗ ಯೋಗೇಶ್ವರ್ ಇದ್ದಾರೆ ಅಂತ ಮಾಹಿತಿ ಇದೆ. ಯೋಗೇಶ್ವರ್ ಅವರು ನಂಬಿಕೊಂಡಂತೆಯೇ ಫಲಿತಾಂಶ ಬರುತ್ತಾ ಅಥವಾ ಕೈ ಕೊಟ್ಟು ಬಿಡುತ್ತಾ ಅಂತ ಒಂದು ಆತಂಕ ಶುರುವಾಗ್ಬಿಟ್ಟಿದೆ. NDA ಅಭ್ಯರ್ಥಿ ಗೆಲುವು ಅಂತೇಳಿ ಅನೇಕ ಚುನಾವಣಾ ಸಮೀಕ್ಷೆಗಳು ಹೇಳ್ತಾ ಇವೆ ಇಲ್ಲಿ. ಅಂದರೆ ನಿಖಿಲ್ ಗೆಲ್ತಾರೆ ಅಂತ. ಚನ್ನಪಟ್ಟಣದಲ್ಲಿ ನಿಖಿಲ್ ಕುಮಾರಸ್ವಾಮಿ ಗೆಲುವು ಅಂತ ಸಮೀಕ್ಷೆಗಳು ಹೇಳ್ತಾ ಇದೆ, ರಿಸಲ್ಟ್ ಬಂದಿಲ್ಲ. ಆದರೆ ಇದರ ನಡುವೆ ಸಿಪಿ ಯೋಗೇಶ್ವರ್ ಏನಾದರೂ ಗೆದ್ದುಬಿಟ್ರೆ ರಾಜಯೋಗ ಅವ್ರಿಗೆ, ಸೋತ್ರೆ ಹೇಳೋಕ್ಕಾಗಲ್ಲ, ಜಮೀರ್ ಹೇಳಿಕೆನೇ ಅವ್ರಿಗೆ ಮುಳುವಾಗಬಹುದು, ಸಿಪಿ ಯೋಗೇಶ್ವರ್ಗೆ ಮುಳುವಾಗಬಹುದು ಅಂತ ಹೇಳ್ತಾ ಇದ್ದಾರೆ. ಬರೀ ಜಮೀರ್ ಹೇಳಿಕೆನೂ ಅಂತಲ್ಲ, ಸೋಲಿನ ಕಾರಣಗಳಲ್ಲಿ ಜಮೀರ್ ಅವ್ರ ಹೇಳಿಕೆ ಕೂಡ ಒಂದಾಗಬಹುದು ಅಷ್ಟೇ. ಯೋಗೇಶ್ವರ್ ರಾಜಕೀಯ ಭವಿಷ್ಯ ಮುಗಿದು ಹೋಗ್ಬಿಡುತ್ತಾ ಅಂತ ಕೂಡ ಒಂದು ಅನುಮಾನ ಶುರುವಾಗ್ಬಿಟ್ಟಿದೆ ಇದೀಗ. ಸೋತ್ರೆ ಮುಂದೆ ಏನು ಅಂತ ಒಂದು ಟೆನ್ಷನ್ ಇದೆ. ಈ ಬಾರಿ ಅಕಸ್ಮಾತ್ ಯೋಗೇಶ್ವರ್ ಅವರು ಸೋತು ಬಿಟ್ರೆ ರಾಜಕೀಯ ಕೆರಿಯರ್ ಕಷ್ಟ ಆಗಬಹುದು ಅವ್ರಿಗೆ. ಕ್ಷೇತ್ರದಲ್ಲಿಯೇ ಇದ್ದು ಕುಮಾರಸ್ವಾಮಿಯವ್ರ ಮೇಲೂ ಸೋತಾಯಿತು, ಅವ್ರ ಮಗನ ಮೇಲೂ ಸೋತಂತಾಗ್ಬಿಡುತ್ತಲ್ಲ. ಕ್ಷೇತ್ರದಲ್ಲೇ ಇದ್ದುಕೊಂಡು ಮತ್ತೊಂದು ಎಲೆಕ್ಷನ್ಗೆ ರೆಡಿ ಆಗಬೇಕು ಅವರು ಅಥವಾ ಕಾಯಬೇಕು. ಫಲಿತಾಂಶ ಸಿಪಿ ಯೋಗೇಶ್ವರ್ಗಷ್ಟೇ ನಷ್ಟವಲ್ಲ, ರಾಜಕೀಯವಾಗಿ DK Shivakumar ಅವ್ರಿಗೂ ಕೂಡ ಹಿನ್ನಡೆ ಆಗಿಬಿಡುತ್ತೆ ಇದು. ಕಾಂಗ್ರೆಸ್ ನಾಯಕರಿಗಿಂತ ಹೆಚ್ಚು ಜಿದ್ದಿಗೆ ತೆಗೆದುಕೊಂಡಿರೋದು DK brothers. CPY ಸೋತ್ರೆ DK brothers ರಾಜಕೀಯ ಭವಿಷ್ಯದ ಮೇಲೂ ಕೂಡ ಪರಿಣಾಮ ಬೀರುತ್ತೆ. HD Kumaraswamy ಅವರ ಮುಂದೆ ಮಂಡಿಯೂರಬೇಕಾದಂಥ ಪರಿಸ್ಥಿತಿ ಬಂದುಬಿಡುತ್ತೆ. ಆಗ ರಾಮನಗರದಿಂದ HDK ಅವ್ರನ್ನ ಆಚೆ ಕಳಿಸಬೇಕು ಅಂತ ಹೇಳಿ DKಶಿ ಅವರ ಉದ್ದೇಶ ಇದ್ದಿರಬೇಕು, ಅದಕ್ಕೂ ಹಿನ್ನಡೆ ಆಗುತ್ತಲ್ಲ. ಇದನ್ನೇ ಮುಂದಿಟ್ಕೊಂಡು DK brothers ವಿರುದ್ಧವಾಗಿ ಕುಮಾರಸ್ವಾಮಿ ಕುಟುಕಬಹುದಾಗತ್ತೆ. ಇನ್ನು ಯೋಗೇಶ್ವರ್ ಸೋತರು ಕೂಡ ರಾಜಕೀಯ ಸ್ಥಾನಮಾನ ಕೊಡ್ತಕ್ಕಂಥ ಸಾಧ್ಯತೆ ಇದೆ. ಅಕಸ್ಮಾತ್ ಯೋಗೇಶ್ವರ್ ಸೋತ್ಬಿಟ್ರಪ್ಪ, ಸೋತರು ಮಂತ್ರಿ ಮಾಡ್ತೀವಿ ಅಂತ ಹೇಳಿಯೇ ಅವ್ರನ್ನ ಕರ್ಕೊಂಡು ಬಂದಿದ್ದಾರಂತೆ ಕಾಂಗ್ರೆಸ್ಗೆ. ಮಂತ್ರಿ ಮಾಡೋದು ಹೇಗೆ? MLC ಮಾಡ್ತಾರೆ, MLC ಮೂಲಕವಾಗಿ ಅವ್ರನ್ನ ಮಿನಿಸ್ಟರ್ ಮಾಡಬಹುದು ಅಂತ, ಪಕ್ಷದ ಕಾರ್ಯಾಧ್ಯಕ್ಷ ಹುದ್ದೆಯನ್ನು ಕೂಡ ಕೊಡಬಹುದು ಅಂತ ಒಂದು ಮಾತಿದೆ. ಹಳೆ ಮೈಸೂರು ಭಾಗದಲ್ಲಿ JDS ಪ್ರಾಬಲ್ಯ ಕುಗ್ಗಿಸುವುದಕ್ಕೆ ಇದನ್ನು ಬಳಕೆ ಮಾಡಿಕೊಳ್ಳಬಹುದು ಅಂತ ಹೇಳಲಾಗ್ತಾ ಇದೆ.
ಒಂದಷ್ಟು ಲಾಭ ಆದರೆ ಒಂದಷ್ಟು ನಷ್ಟನೂ ಕೂಡ ಆಗಿದೆ. ಮುಸ್ಲಿಂ ಮತಗಳ ಕ್ರೋಢೀಕರಣ ಒಂದು ಕಡೆ ಆಗು ಪ್ರಯತ್ನದಲ್ಲಿದ್ದಾಗ ಇನ್ನೊಂದು ಕಡೆ ಅವರ ಮಾತಿನ ಆಘಾತ ಇನ್ನೊಂದು ಸಮುದಾಯಕ್ಕೆ ಬರಬೇಕಾದಂಥ ನನ್ನ ಮತಗಳು ಬರಲಿ ಒಂದು ಸಂಖ್ಯೆ ಕಡಿಮೆ ಆಯಿತು ಅಂತ ಅನಿಸುತ್ತೆ. ಕುಮಾರಸ್ವಾಮಿಯವರಿಂದ ತೆರವಾದಂಥ ಸ್ಥಾನ ಅವರ ಕುಟುಂಬದವರೇ ಉಳಿಸ್ಕೊಳ್ಬೇಕು ಅನ್ನೋ ಒಂದು ಹೋರಾಟ, ಅದರಲ್ಲಿ ರಾಜಕೀಯ ದೈತ್ಯ ನಮ್ಮೆಲ್ಲರಿಗೂ ಹಿರಿಯರಂಥ ದೇವೇಗೌಡರ.